Dakshina kannada ಜಿಲ್ಲೆ ಅಭಿವೃದ್ಧಿಯ ಪಥದಲ್ಲಿದೆ ಎಂಬಂತಹ ಮಾತನ್ನು ನೀವು ಕೇಳಿರಬಹುದು. ಆದರೆ ಅಭಿವೃದ್ಧಿಯ ಪಥದಲ್ಲಿದ್ದರೂ Dakshina kannada ಜಿಲ್ಲೆಯಲ್ಲಿ ಅನೇಕ ಜ್ವಲಂತ ಸಮಸ್ಯೆ ಈಗಲೂ ಕೂಡ ತಾಂಡವ ಆಡ್ತಿದೆ ಎಂಬಂತಹ ನಿದರ್ಶನ ಹಲವಾರು ಕಡೆ ಕೇಳಿ ಬರ್ತಾ ಇದೆ. ಇದೇ ಬೆನ್ನಲ್ಲೇ ಇದೇ ಡಿಸೆಂಬರ್ ಎಂಟರ ಸೋಮವಾರ ಮಂಗಳೂರಲ್ಲಿ ಜನರ ನಡಿಗೆ ಉತ್ತಮ ಬದುಕಿನ ಕಡೆಗೆ ಎಂಬಂತಹ ಒಂದು ಬೃಹತ್ ಮೆರವಣಿಗೆ ಸಾರ್ವಜನಿಕ ಸಭೆ ನಡೆಯುತ್ತೆ. ಯಾತಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ?
ನೋಡಿ, Dakshina kannada ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆ ಬಂದಾಗ ಎಲ್ಲರೂ ಕೂಡ ಎಲ್ಲ ಪಕ್ಷದ ರಾಜಕಾರಣಿಗಳು ಉದ್ದದ್ದ ಭಾಷಣಗಳನ್ನು ಬಿಗಿತಾರೆ ಅಭಿವೃದ್ಧಿಯ ಬಗ್ಗೆ. ಆದರೆ ನಿಜವಾದ ಅಭಿವೃದ್ಧಿ ಆಗಿದೆ ಅನ್ನುವಂಥ ಪ್ರಶ್ನೆ ಇದೆ. ನಾವು ಇವತ್ತು ತೆಗೆದಿರ್ತಕ್ಕಂಥ ಪ್ರಶ್ನೆ, ಹೋರಾಟ, ಇಲ್ಲಿ ನೂರಾರು ಇಶ್ಯೂಗಳಿದೆ. ಅಭಿವೃದ್ಧಿ ಆಗಿದೆ ಹೌದು, ಯಾರ ಅಭಿವೃದ್ಧಿ? ಇಲ್ಲಿ ಈ ಜಿಲ್ಲೆಯ ಈ ಜಿಲ್ಲೆಯ ರಾಜಕಾರಣವನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಮಾಫಿಯಾಗಳು ಇದೆ, ದೊಡ್ಡ ದೊಡ್ಡ ಲಾಬಿಗಳು ನಡೀತಾ ಇದೆ. ಅವರದ್ದು ಅಭಿವೃದ್ಧಿ ಆಗಿದೆ ಹೊರತು ಈ ಜಿಲ್ಲೆಯ ಜನಸಾಮಾನ್ಯರ ಅಭಿವೃದ್ಧಿ ಆಗಿಲ್ಲ. ಒಂದಷ್ಟು ಕೈಗಾರಿಕಾ ವಲಯ, ಬೇರೆ ಬೇರೆ ರೀತಿಯಾದಂಥ ಎಸ್ ಸಿ ಝೆಡ್ ಮತ್ತೊಂದು ಇನ್ನೊಂದು ಎಲ್ಲ ಬರ್ತಾ ಇದೆ ಇಲ್ಲಿ. ಆದರೆ ಬಂದಂಥ ಇದರ ಒಳಗಡೆ ಕೈಗಾರಿಕೆಗಳು ಉದ್ಯೋಗ ಸೃಷ್ಟಿ ಮಾಡ್ತಾ ಇದೆಯಾ? ಅದೇ ಈ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡ್ತಾ ಇದೆಯಾ? ಅಂದರೆ ಇವತ್ತು ಯಾವುದೆಲ್ಲ ಬರ್ತದೆ, ಈ ವಿಷ ಅನಿಲಗಳನ್ನು ಉಗುಳ್ತಕ್ಕಂಥ ಅಪಾಯಕಾರಿಯಾದ ಕೈಗಾರಿಕೆ ಬರ್ತಾ ಇದೆ ಹೊರತು ಪರಿಸರ ಸ್ನೇಹಿ ಕೈಗಾರಿಕೆಗಳು ಇಲ್ಲಿ ಆಗ್ತಾ ಇಲ್ಲ. ನಾವು ಕೇಳುವುದು ಅದನ್ನ ನೋಡಿ. ಈ ಜಿಲ್ಲೆಯ ರೈತಾಪಿ ಜನಗಳಿದ್ದಾರೆ. ಇಲ್ಲಿ ವಾಣಿಜ್ಯ ಬೆಳೆಗಳು ಭಾರಿ ಭಾರಿ ಫೇಮಸ್ Dakshina kannada ಜಿಲ್ಲೆಯಲ್ಲಿ. ತೆಂಗು, ಕಂಗು, ಅಡಿಕೆ, ರಬ್ಬರ್ ಇವೆಲ್ಲ. ಇದಕ್ಕೆ ಪೂರಕವಾಗಿ ಕೈಗಾರಿಕೆಗಳು ಇವತ್ತಿನವರೆಗೂ ಬಂದಿಲ್ಲ. ಇವತ್ತಿಗೂ ಕೂಡ Dakshina kannada ಜಿಲ್ಲೆಯ ಅಡಿಕೆ ಗುಜರಾತಿಗೆ ಹೋಗ್ತಾ ಇದೆ. ಯಾಕೆ ಅದನ್ನ ಉಪಯೋಗ ಮಾಡಿ ಇಲ್ಲಿ ಒಂದು ಕೈಗಾರಿಕೆಗಳನ್ನು ಮಾಡಲಿಕ್ಕೆ ಆಗಿಲ್ಲ ಅನ್ನೋಂಥ ಪ್ರಶ್ನೆ. ಅದೇ ರೀತಿ ನೋಡಿ, ಇಡೀ ಮಂಗಳೂರು, ಈ Dakshina kannada ಜಿಲ್ಲೆ ಕಡಲ ತಡಿ ಪ್ರದೇಶ, ಈ ಭಾರಿ ಸುಂದರವಾದಂಥ ನಗರ ಇದು ಈ ಜಿಲ್ಲೆ. ಆದರೆ ಇಲ್ಲಿ ಇರುವಷ್ಟು ಅವಕಾಶಗಳು ಭಾರತ ದೇಶದ ಯಾವ ನಗರ ನೋಡಿದ್ರೂ ಇಲ್ಲಿ ಸಿಗ್ತಾ ಇಲ್ಲ. ಯಾಕೆ ನೋಡಿ, ಇಲ್ಲಿ ರೈಲು ಫೆಸಿಲಿಟಿ ಇದೆ, ರಸ್ತೆ ವ್ಯವಸ್ಥೆ ಇದೆ, ಅದೇ ರೀತಿ ಬಂದರು ಇದೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಇಷ್ಟೆಲ್ಲವನ್ನು ಉಪಯೋಗ ಮಾಡಿ ಈ ಜಿಲ್ಲೆಯನ್ನು ಎಷ್ಟು ಬೇಕಾದ ಅಭಿವೃದ್ಧಿ ಮಾಡ್ಬೋದಿತ್ತು. ಅದು ಮಾಡಿದ್ದಾರಾ? ಪ್ರವಾಸೋದ್ಯಮ, ಟೂರಿಸಂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಇಲ್ಲಿನ ಮಂಗಳೂರಿನ ಬೀಚ್ಗಳನ್ನು ನೋಡಬೇಕು, ಪ್ರತಿಯೊಂದು ಕೂಡ ಅಪಾಯಕಾರಿಯಾಗಿದೆ. ಅಲ್ಲಿ ಹೋಗಬೇಡಿ, ಅಲ್ಲಿ ಹೋಗಬೇಡಿ ಅಂತ ಹೇಳ್ತಾರೆ ಹೊರತು ಇಲ್ಲಿ ಒಂದು ಪೂರಕವಾದಂಥ ಒಂದು ವಾತಾವರಣ ಇಲ್ಲ. ಅದೇ ರೀತಿ I T ವಲಯ, ಈಗ ನಮ್ಮ ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ I T ವಲಯ ಸ್ಥಾಪನೆ ಮಾಡ್ತೇವೆ ಅಂತೇಳಿ. ಯಾಕೆ ಇಷ್ಟು ವರ್ಷದಿಂದ ಅದನ್ನು ನಿಗ್ಲೆಕ್ಟ್ ಮಾಡಿದ್ದಾರೆ? ಅಥವಾ ಇವತ್ತು ವಿಧಾನಸಭೆಯ ಒಳಗಡೆ ಮಂಗಳೂರು ಏಳು ಗಂಟೆ ನಂತರ ಡೆಡ್ಲಿ ಸಿಟಿ ಅಂತ ಹೇಳಿದರು. ಯಾರು ಕಾರಣ ಇದಕ್ಕೆ? ಯಾತಕ್ಕಾಗಿ ಆಗ್ತಾ ಇದೆ ಅಂತ ಪ್ರಶ್ನೆ ಇದೆ. ಹಾಗಿರುವಾಗ ಅಂಥ ಡೆಡ್ಲಿ ಸಿಟಿಯನ್ನು ನಿಜವಾಗಿ ಜನರ ಬದುಕಿಗೆ ಪೂರಕವಾಗಿ ನಗರವನ್ನು, ಈ ಜಿಲ್ಲೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಈ ಜಿಲ್ಲೆಯ ಜನರ ಬದುಕನ್ನು ಉತ್ತಮಪಡಿಸಲು ಸಾಧ್ಯತೆ ಆಗಬೇಕು. ನಾವು ಅದನ್ನು ಅಭಿವೃದ್ಧಿ ಹೇಳ್ತಾ ಇದ್ದೇವೆ. ಹಾಗಿರುವಾಗ ನೀವು ಪ್ರತಿಯೊಂದು ಕ್ಷೇತ್ರವನ್ನು ತೆಗೆದು ನೋಡಿ, ಅದು ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಉದ್ಯೋಗ ಇರ್ಬೋದು, ಇನ್ನಿತರ ಬೇರೆ ಬೇರೆ ಕ್ಷೇತ್ರ ತೆಗೆದು ನೋಡಿದಾಗ ಅಲ್ಲಿನ ಜನಸಾಮಾನ್ಯರ ಪಾಡೇನು? ಹಾಗಿರುವಾಗ ನಾವು ಅಂಥ ಜನಗಳ ಬಗ್ಗೆ ಮಾತಾಡ್ತಿದ್ದೀವಿ. ಅದೇ ರೀತಿ ದುಡಿ ತಿಂತಕ್ಕಂಥ ಜನ, ರೈತಾಪಿ ಜನಗಳು, ಕಾರ್ಮಿಕರು ಹಲವಾರು ರೀತಿಯ ಸಮಸ್ಯೆಗಳನ್ನು ಮಂಗಳೂರಿನಲ್ಲಿ ಇವತ್ತು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಅತ್ಯಂತ ಶೋಷಿತ ವಿಭಾಗ ದಲಿತರು, ಆದಿವಾಸಿಗಳು, ಇಂಥವರು ಕೂಡ ನೋಡಿ ಈ ಜಿಲ್ಲೆಯಲ್ಲಿ ಭಾರಿ ಇಲ್ಲಿ ಇವತ್ತು ಅಸ್ಪೃಶ್ಯತೆ ಇಲ್ಲ, ಇಲ್ಲಿ ಜಾತಿ ತಾರತಮ್ಯ ಇಲ್ಲ, ಭಾರಿ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Dakshina kannada ಜಿಲ್ಲೆಯಲ್ಲೂ ಕೂಡ ಅಸ್ಪೃಶ್ಯತೆ ಇದೆ. ಇಲ್ಲಿನ ದಲಿತರನ್ನ ಬಹಳ ಒಂದು ಕೀಳಾಗಿ ಕಾಣ್ತಕ್ಕಂತಹ, ಅವರಿಗೆ ಭೂಮಿ ಕೊಡದೆ ಇರ್ತಕ್ಕಂಥ ಪ್ರಸಂಗಗಳು ಯಥೇಚ್ಛವಾಗಿದೆ. ಕೊರಗ ಸಮುದಾಯ ಈ ಜಿಲ್ಲೆಯ ಆದಿ ಆದಿವಾಸಿಗಳು, ಈ ಜಿಲ್ಲೆಯ ಮೂಲ ನಿವಾಸಿಗಳವರು ಕೊರಗ ಸಮುದಾಯ, ಇವತ್ತಿಗೂ ಕೂಡ ಅವರಿಗೆ ಭೂಮಿ ಸಿಕ್ಕಿಲ್ಲ. ಅವರ ಪರಿಸ್ಥಿತಿ ಭಾರಿ ಗಂಭೀರ ಹಂತಕ್ಕೆ ಹೋಗಿದೆ. ಹಾಗಿರುವಾಗ ನಾವು ಹೇಳುವಂಥದ್ದು, ಈ Dakshina kannada ಜಿಲ್ಲೆಯ ಕಟ್ಟ ಕಡೆಯ ವ್ಯಕ್ತಿಗಳು ಯಾರಿದ್ದಾರೆ, ಕೊರಗ ಸಮುದಾಯ, ದಲಿತರು, ಅತ್ಯಂತ ನಿಕೃಷ್ಟವಾಗಿ ಜೀವನ ಸಾಗಿಸ್ತಕ್ಕಂಥ, ದುಡಿತಿರ್ತಕ್ಕಂಥ ಜನ, ಅವರ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರನೇ ನಾಡಿದ್ದು ಡಿಸೆಂಬರ್ ಎಂಟಕ್ಕೆ ನಡೀತಕ್ಕಂಥ ಹೋರಾಟ, ಜನತೆಯ ನಡಿಗೆ ಉತ್ತಮ ಬದುಕಿನ ಕಡೆಗೆ ಅಂತಕ್ಕಂಥ ಒಂದು ಉತ್ತಮವಾದಂಥ ಘೋಷಣೆ ಇಟ್ಕೊಂಡು ನಾವು ಜನರ ಮಧ್ಯೆ ಹೋಗ್ತಾ ಇದ್ದೇವೆ. ವ್ಯಾಪಕವಾದ ಸ್ಪಂದನ ಸಿಕ್ಕಿದೆ. ಇಡೀ ಜಿಲ್ಲೆ ಒಳಗಡೆ ದೊಡ್ಡ ರೀತಿಯಾದ ಸ್ಪಂದನ ಸಿಕ್ಕಿದೆ. ದೊಡ್ಡ ಮಟ್ಟದಲ್ಲಿ ಜನತೆ ಖಂಡಿತವಾಗಿ ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ, ಒಂದು ಭರವಸೆ ನಮಗಿದೆ.
ಅಭಿವೃದ್ಧಿಯ ವಿಚಾರದಲ್ಲಿ ಜನರೇ ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಯಾಕಂದರೆ ಈ ಅಭಿವೃದ್ಧಿಯ ಪೂರ್ಣ ಲಾಭ ಒಂದು ಸೀಮಿತ ವರ್ಗಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದು. ಆದರೆ ಬಡವರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಮಧ್ಯಮದ ವರ್ಗದ ಜನರು ಇರ್ಬೋದು, ಅಥವಾ ನಿರ್ಗತಿಕೆಯರಿಗೆ ಇರ್ಬೋದು, ಈ ಇವರಿಗೆಲ್ಲ ಈ ಒಂದು ಅಭಿವೃದ್ಧಿಯ ಲಾಭ ಏನಿದೆ ಅದರ ಪೂರ್ಣವಾಗಿ ಸಿಕ್ಕಿಲ್ಲ ಎಂಬಂತಹ ಮಾತು ಕೇಳಿ ಬಂದಿರುವಂಥದ್ದು. ಜೊತೆಗೆ ಕರಾವಳಿಯನ್ನು ಕಾಡ್ತಾ ಇರುವ ಜ್ವಲಂತ ಸಮಸ್ಯೆಗಳನ್ನು ಇಟ್ಕೊಂಡು ಸಿ ಪಿ I M ಪಕ್ಷ ಆಯೋಜನೆ ಮಾಡಿರುವಂತಹ ಈ ಒಂದು ಬೃಹತ್ ಮೆರವಣಿಗೆ ಇರ್ಬೋದು ಅಥವಾ ಸಾರ್ವಜನಿಕ ಸಭೆ ಇರ್ಬೋದು, ಇದು ಒಂದು ಹೋರಾಟದ ಹಾದಿಯಾಗಿರುವಂಥದ್ದು. ಹೀಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನರೆಲ್ಲ ಪಾಲ್ಗೊಳ್ಳಬೇಕೆಂಬುದು ಸಿ ಪಿ I M ಪಕ್ಷದ ಮುಖಂಡರ ಆಗ್ರಹ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.